ವಿಜಯೇಂದ್ರನಿಗೆ ಲಂಚವನ್ನು ಚೆಕ್ಕಿನಲ್ಲಿ ಪಡೆದ ವಿಜಯೇಂದ್ರನಿಗೆ ಬಿಜೆಪಿ ಶಾಸಕರುಗಳಿಗೆ ಭ್ರಷ್ಟಾಚಾರ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಗಳಿಗೆ ಬಿಜೆ ವಿಜೇಂದ್ರಿಗೆ ವಿಜೇಂದ್ರಿಗೆ ಬಿಜೆಪಿ ಎಂ ಎಲ್ ಎಗಳಿಗೆ ಬಿಜೆಪಿ ಎಂ ಎಲ್ ಎಗಳಿಗೆ ಜೆಡಿಎಸ್ ಎಂ ಎಲ್ ಎಗಳಿಗೆ ಜೆಡಿಎಸ್ ಎಂ ಎಲ್ ಎಗಳಿಗೆ ವಿಜೇಂದ್ರನ್ಗೆ ವಿಜೇಂದ್ರನ್ಗೆ ಸಿಎಂ ಸಿದ್ದರಾಮಯ್ಯ ಅವ್ರಿಗೆ ಸಿಎಂ ಸಿದ್ದರಾಮಯ್ಯ ಅವ್ರಿಗೆ ಸಿಎಂ
ಅವನಿಗೆ ಜೈಲುವಾಸ ಮಾಡಿಸಿದ ವಿಜಯೇಂದ್ರನಿಗೆ ಭ್ರಷ್ಟ ವಿಜಯೇಂದ್ರನಿಗೆ ಬೇಕೇ ಬೇಕು. ವಿಜಯೇಂದ್ರನಿಗೆ ಅಪ್ಪನನ್ನೇ ಜೈಲಿಗೆ ಕಳಿಸಿದ ವಿಜಯೇಂದ್ರನಿಗೆ ಅಪ್ಪನನ್ನೇ ಜೈಲಿಗೆ ಕಳಿಸಿದ ವಿಜಯೇಂದ್ರನಿಗೆ ಯಡಿಯೂರಪ್ಪನಿಗೆ ಜೈಲು
ಸಿದ್ದರಾಮಯ್ಯ ಅವ್ರಿಗೆ
ಬಿಜೆಪಿ ಶಾಸಕರುಗಳಿಗೆ ಭ್ರಷ್ಟ ಬಿಜೆಪಿ ಜೆಡಿಎಸ್ ಶಾಸಕರುಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸಾಮಾಜಿಕ ನ್ಯಾಯದ ಅಧಿಕಾರ ಸಿದ್ದರಾಮಯ್ಯನವರಿಗೆ, ಸಾಮಾಜಿಕ ನ್ಯಾಯದ ಅಧಿಕಾರ ಸಿದ್ದರಾಮಯ್ಯನವರಿಗೆ, ಸಾಮಾಜಿಕ ನ್ಯಾಯದ ಅಧಿಕಾರ ಸಿದ್ದರಾಮಯ್ಯನವರಿಗೆ ಬೇಕೇ ಬೇಕು,
ಬಿಜೆಪಿ ಶಾಸಕರಿಗೆ
ಬೇಕೇ ಬೇಕು. ಭ್ರಷ್ಟ ಬಿಜೆಪಿ ಶಾಸಕರುಗಳಿಗೆ, ಭ್ರಷ್ಟ ಜೆಡಿಎಸ್ ಶಾಸಕರುಗಳಿಗೆ, ಭ್ರಷ್ಟ ಜೆಡಿಎಸ್ ಶಾಸಕರುಗಳಿಗೆ ಮಾಡಲು ವಿಜಯೇಂದ್ರನಿಗೆ, ಭ್ರಷ್ಟ ವಿಜಯೇಂದ್ರನಿಗೆ, ಚೆಕ್ಕಿನಲ್ಲಿ ಲಂಚ ಪಡೆದ ಭ್ರಷ್ಟ ವಿಜಯೇಂದ್ರನಿಗೆ, ಚೆಕ್ಕಿನಲ್ಲಿ ಲಂಚ ಪಡೆದ ಭ್ರಷ್ಟ ವಿಜಯೇಂದ್ರನಿಗೆ.
ಇವತ್ತು ಪತ್ರ ಚಳುವಳಿಯ ಮೂಲಕ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ಅಜಿ ವಿಜಯೇಂದ್ರ ಅವರಿಗೆ ನಾವು ಬಹಿರಂಗ ಚರ್ಚೆಗೆ ಆಹ್ವಾನವನ್ನು ನೀಡಿದ್ದೇವೆ. ಏನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮುಖ್ಯಮಂತ್ರಿ ಆಗಿದಂಥವ್ರು ಯಡಿಯೂರಪ್ಪನವರು, ಆಗ ವಿಜೇಂದ್ರ ಅವರು ಏನೆಲ್ಲ ಭ್ರಷ್ಟಾಚಾರ ಮಾಡಿದೆ ಅವರ ಪಾಟಾಲಂ ವಿಜೇಂದ್ರ ಮತ್ತು ಪಾಟಾಲಂ ಆಗ ಆಯುಕ್ತರಾಗಿದ್ದಂಥವ್ರು ಡಿ ಬಿ ನಟೇಶ್ ಅವರನ್ನು ಕಟ್ಕೊಂಡು, ಸೊ ಅದ್ರ ಬಗ್ಗೆ ಸಾರ್ವಜನಿಕ ಚರ್ಚೆಗೆ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಗಾಂಧಿ ವೃತ್ತದ ಗಾಂಧಿ ಪ್ರತಿಮೆ ಎದುರುಗಡೆ ದಾಖಲೆ ಇಟ್ಕೊಂಡು ನಾವು ಕಾಯ್ತಾ ಇರ್ತೇವೆ. ನಿಮ್ಗೆ ದಮ್ಮು ತಾಕತ್ತು ಇದ್ರೆ ಅವತ್ತು ನಮ್ಮ ಜೊತೆ ಬಹಿರಂಗ ಚರ್ಚೆಗೆ ಬರ್ಬೇಕು. ನಾವು ದಾಖಲೆ ತರ್ತೇವೆ, ನೀವು ದಾಖಲೆ ತಗೊಬನ್ನಿ. ಯಾರ ಕಾಲದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ, ಯಾರು ಇವತ್ತು ಬ್ರಹ್ಮಾಂಡ ಭ್ರಷ್ಟಾಚಾರದ ಮೂಡದಲ್ಲಿ ಮಾಡಿದ್ದಾರೆ ಅಂತೇಳಿ ಬಹಿರಂಗವಾಗಿ ಸಾರ್ವಜನಿಕ ಗೊತ್ತಾಗ್ಲಿ.
ಸೊ ಆ ಕಾರಣಕ್ಕೆ ಸಿದ್ದರಾಮಯ್ಯ ವಿರುದ್ಧ ಬರೀ ರಾಜಕೀಯ ಹುನ್ನಾರವನ್ನ, ರಾಜಕೀಯ ಪಿತೂರಿ ಮಾಡೋದಲ್ಲ, ಕೇಂದ್ರ ನಾಯಕರು ಬಿಜೆಪಿಯ ಮುಖಂಡರಿಗೆ ಮತ್ತು ಜೆ ಡಿ ಎಸ್ ನ ಕೇಂದ್ರ ಮಂತ್ರಿ ಕುಮಾರಸ್ವಾಮಿಗೆ ಸುಪಾರಿ ಕೊಟ್ಟಿದ್ದಾರೆ. ಏನಂತ, ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಕುರ್ಚಿಯಿಂದ ಇಳಿಸ್ಬೇಕು ನೀವು ಅಂತ ಒಂದೇ ಅಜೆಂಡಾ ಅವ್ರದ್ದು. ಆ ಕಾರಣಕ್ಕಾಗಿ ಇವರು ರಾಜಕೀಯವಾಗಿ ಸಿದ್ದರಾಮಯ್ಯ ವಿರುದ್ಧ ತೇಜೋವಧೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ನಲವತ್ತು ವರ್ಷಗಳ ರಾಜಕಾರಣದಲ್ಲಿ ಇವತ್ತುವರೆಗೆ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ನಮ್ಮೆಲ್ಲರ ಶೋಷಿತ ಸಮುದಾಯಗಳ, ಅಹಿಂದ ಸಮುದಾಯದ ಒಬ್ಬ ದೊಡ್ಡ ಮಹಾನ್ ನಾಯಕ. ಇಡೀ ದೇಶದಲ್ಲೇ ಸಿದ್ದರಾಮಯ್ಯ ಅಂತ ನಾಯಕ ಮತ್ತೆ ಸಿಗಲ್ಲ. ಅದ್ರ ಜೊತೆಗೆ ಬಿ ಎ ಬಿ ವೈ ವಿಜಯೇಂದ್ರ ಅವರು ಇನ್ನೊಂದು ಮಹಾನ್ ಭ್ರಷ್ಟಾನಕ್ಕೆ ನಾನು ಉದಾಹರಣೆ. ಅವ್ರ ಅಪ್ಪನ್ನ ಜೈಲು ಕಳಿಸಿದ್ರು ಮುಖ್ಯಮಂತ್ರಿ ಆಗಿದ್ದಾಗ. ಚೆಕ್ ಮೂಲಕ ಹಣ ತಗೊಂಡು ಈ ರಾಜ ಈ ದೇಶದಲ್ಲಿ ಏನೋ ಒಬ್ಬ ಹಾಲಿ ಮುಖ್ಯಮಂತ್ರಿ ಜೈಲ್ಗೆ ಹೋಗಿದ್ರೆ ಅದು ವಿಜಯೇಂದ್ರನಿಂದ. ರಾಜೀನಾಮೆ ಕೇಳಲಿಕ್ಕೆ ಯಾವ ನೈತಿಕತೆ ಇದೆ ನಿಮ್ಗೆ? ಅದೇ ಬನ್ನಿ ಬಹಿರಂಗ ಚರ್ಚೆ ಮಾಡೋಣ ಸಾರ್ವಜನಿಕವಾಗಿ, ನಿಮ್ ತಾಕತ್ತಿದ್ರೆ. ಸೊ ಅದಕ್ಕೆ ಇವತ್ತು ಒತ್ತಾಯ ಮಾಡಿ ಅವರಿಗೆ ಮನವಿ ಮಾಡಿ ಪತ್ರ ಕಳಿಸಿದ್ದೇವೆ. ಈ ಇದನ್ನ ಒಪ್ಕೊಂಡು ಅವರು ಚರ್ಚೆಗೆ ಬರಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.
ಸರ್, ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯ ವಿರುದ್ಧ ಸಾಕಷ್ಟು ಷಡ್ಯಂತ್ರ ನಡೀತಾ ಇದೆ ಸರ್. ಯಾಕೆಂದ್ರೆ ಅವರು ಮುಖ್ಯಮಂತ್ರಿ ಆದ್ರಿಂದ ಸಾಕಷ್ಟು ಆರೋಪಗಳು ಕೇಳಿಬರ್ತದೆ. ಈ ಬಾರಿ ಅಂತ ಅವ್ರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಕೇಳಿಬರ್ತದೆ. ಏನ್ ಹೇಳಿ?
ಏನಂದ್ರೆ ಅವ್ರಿಗೆ ಸಿದ್ದರಾಮಯ್ಯನವರು ಎರಡನೇ ಬಾರಿಗೆ ಒಬ್ಬ ಅಹಿಂದ ನಾಯಕ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ ಅಂತೇಳಿ ಸಹಿಸಕ್ ಆಗ್ತಾ ಇಲ್ಲ ಅವ್ರಿಗೆ. ಹೊಟ್ಟೆ ಕಿಚ್ಚು, ಅಸೂಯೆ. ಆ ಕಾರಣಕ್ಕಾಗಿ ಏನಾರ ಮಾಡಿ ಇವನ್ನ ಇಳಿಸ್ಬಿಡ್ಬೇಕು ಹೇಳಿಕೆ ಅನ್ನೋ ಒಂದು ಉದ್ದೇಶ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಮೇಲ್ವರ್ಗದವ್ರಿಗಿದೆ, ಬಿಜೆಪಿ ಮತ್ತು ಜೆ ಡಿ ಎಸ್ ಮುಖಂಡಗಳಿಗೆ. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯ ವಿರುದ್ಧ ಪಿತೂರಿ ಮಾಡ್ತಾ ಇರೋದು. ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿ ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ, ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ, ಇವ್ರು ಹಿಂಗೆ ಬಿಟ್ರೆ ಇನ್ನ ಮುಂದೆ ಐದು ವರ್ಷ ಮುಖ್ಯಮಂತ್ರಿ ಆಗಿದ್ದು ಬಿಡ್ತಾರೆ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ರಾಜಕೀಯ ಹುನ್ನಾರ ಮಾಡಬೇಕು, ಸಿದ್ದರಾಮಯ್ಯ ತೇಜೋವಧೆ ಮಾಡಬೇಕು, ಅವ್ರ ಹೆಸರಿಗೆ ಕಳಂಕ ತರಬೇಕು ಅನ್ನೋ ಉದ್ದೇಶದಿಂದ ಕೊಡಬಾರ್ದು ಕಿರುಕುಳವನ್ನ ಬಿಜೆಪಿ ಜೆ ಡಿ ಎಸ್ ಕೊಡ್ತಾ ಇದೆ ಸಿದ್ದರಾಮಯ್ಯ ಅವ್ರಿಗೆ. ಆದ್ರೆ ಇದು ಯಾವ್ದಕ್ಕೂ ನಾವು ಕೆ ಅಂಜುವಂತ ಕೆಲಸ ಅಂಜುವ ಕೆಲಸವನ್ನ ನಾವು ಮಾಡೋದಿಲ್ಲ. ನಾವು ಸಿದ್ದರಾಮಯ್ಯ ಬೆನ್ನಿಗೆ ಅಹಿಂದ ಸಮುದಾಯಗಳೆಲ್ಲ ಗಟ್ಟಿಯಾಗಿ ನಿಂತಿದೆ. ಅವ್ರು ಯಾವುದೇ ಕಾರಣಕ್ಕೆ ಎಲ್ಲ ಪಿತೂರಿಗೆ ಎದುರುವ
ಸಿದ್ದರಾಮಯ್ಯವರು ದಲಿತ ಪರವಾಗಿ ಇದ್ದೀನಿ ಅಂತ ಹೇಳ್ಕೊತಾರೆ. ಆದ್ರೆ ಎಲ್ಲೋ ಕ- ಈಗ ಏನೋ ಅವರು ದಲಿತರ ಭೂಮಿ ತಗೊಂಡಿದ್ರೆ ಅದರಲ್ಲಿ ದಲಿತರಿಗೆ ಅನ್ಯಾಯ ಆಗಿದೆ ಅನ್ನೋದು ಬಿಜೆಪಿ ಅವರ ಆರೋಪ. ಅದರಲ್ಲಿ ಎನ್ ಮಹೇಶ್ವರ್ ಕೂಡ
ಬಿಜೆಪಿ ಎನ್ ಮಹೇಶ್ ಬಿಡ್ರಿ, ಆ ಮನುಷ್ಯ ಒಬ್ಬಂಗೆ ಯಾವ ನೈತಿಕತೆನೇ ಇಲ್ಲ. ನಾನು ಹೇಳುವಂಥದ್ದು ಅದು ದಲಿತರು ಭೂಮಿನೇ ಅಲ್ಲ. ಯಾಕೆಂದ್ರೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಲಿಂಗಾರ್ಜುನ ಇವ್ರಿಗೆ ಅಲರ್ಟ್ ಆಗಿ ಆಗ ಪಿ ಟಿ ಸಿ ಎಲ್ ಆಕ್ಟೇ ಇರ್ಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಪಿ ಟಿ ಸಿ ಆಕ್ಟ್ ಬಂದಿರುವಂಥದ್ದು. ದಲಿತರ ಭೂಮಿ ಹೆಂಗಾಗ್ತದೆ? ಯಾರೇ ತಗೊಳ್ಳಿ, ಈಗ ಹೌದು ದಲಿತರಾಗಿದ್ರು ದಲಿತರು ಪಿ ಟಿ ಆ ದಲಿತರ ಭೂಮಿ ಅಂತ ಹೇಳ್ಬೇಕು. P T C L act ಬಂದಾದ್ಮೇಲೆ ದಲಿತರು ಜಮೀನು ತಗೊಂಡಿದ್ರೆ ಅದು ಇದಾಗ್ತದೆ. ಆದ್ರೆ ಕಾನೂನುಬದ್ಧವಾಗಿದೆ, ಅದು ಕಾನೂನುಬದ್ಧವಾಗಿದೆ. ಆಮೇಲೆ ಬಿಜೆಪಿ ಸರ್ಕಾರನೇ ಅವ್ರಿಗೆ ಬದಲಿ ನಿವೇಶನ ಕೊಟ್ಟಿರೋದು. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರುಗಳಿಗೆ ಹದಿನೇಳು ಹದಿನೆಂಟು ಜನ ಸದಸ್ಯರಿದ್ರು ಮುಡಾದಲ್ಲಿ. ಏನ್ ಕಳ್ಳೆಪುರಿ ತಿಂತ ಇದ್ರಾ? ಹೆಂಗ್ ಕೊಟ್ರಿ ಮತ್ತೆ ನೀವು? ಕಾನೂನುಬದ್ಧ ಇಲ್ಲ ಅಂದ್ರೆ ಅದೇನೋ ಆರೋಪ ಇದ್ರೆ ವಿಜೇಂದ್ರ ಮೇಲೆ ಅವ್ರ ಮೇಲೆ ಬಿಜೆಪಿ ಅವರೇ ಮಾಡಿರೋ ಕೆಲಸ ಅದು. ಬಿಜೆಪಿ ಮೇಲೆ ಕ್ರಮ ತಗೋಬೇಕಾಗಿರೋದು ಅದು. ಅದು ಕಾನೂನುಬದ್ಧವಾಗಿದೆ. ಬದಲಿ ನಿವೇಶನ ಅಂತದ್ದು ಬಹಳಷ್ಟು ಜನ ಕೊಟ್ಟಿದ್ದಾರೆ ಬದಲಿ ನಿವೇಶನ.
ಆದ್ರೆ ಸಿಎಂ
ವಿಜೇಂದ್ರನ ವಿಜೇಂದ್ರ ಎಷ್ಟು ಕೊಡ್ಸಿದ?
ಏನಂದ್ರೆ ಇದು ಕ್ರಮಬದ್ಧ ಆಗಿದೆಯಾ ಅನ್ನೋದೇ ಸರ್ ಕೇಳ್ಬರ್ತಾ ಇರೋದು.
ಖಂಡಿತ ಅದು ಕ್ರಮಬದ್ಧವಾಗಿ ಆಗಿರುವಂತದ್ದು. ಕ್ರಮಬದ್ಧ ಬದಲಿ ನಿವೇಶನ ಕೊಟ್ಟಿದ್ದಾರೆ ಸಮಾನಾಂತರ ಬಡಾವಣೆಯಲ್ಲಿ, ಅದ್ರಲ್ಲಿ ಅಕ್ರಮ ಏನಾಗಿಲ್ಲ. ಇವರು ರಾಜಕೀಯ ಹುನ್ನಾರಕ್ಕೋಸ್ಕರ ಸಿದ್ದರಾಮಯ್ಯ ಅವರ ಹೆಂಡತಿ ಹೆಸರಲ್ಲಿ ಇದೇನೋ ಒಂದೇ ಒಂದು ಕಾರಣಕ್ಕೆ ಇವರು ಹೋರಾಟ ಮಾಡಕ್ ಹೊರಟಿರೋದು. ಆದ್ರೆ ಅದ್ರ ಮೂಲಕ ಸಿದ್ದರಾಮಯ್ಯ ಅವರು ಮುಗಿಸ್ಬಿಡುವ ರಾಜಕೀಯವಾಗಿ ಅಂತ. ನಿಮ್ ಮನೆಯಲ್ಲೂ ಬರ್ದಿಲ್ಲ ಸಿದ್ದರಾಮಯ್ಯ ಅವರು ಮುಗ್ಸಕ್ಕೆ. ಅವರು ಅವ್ರ ಹಿಂದೆ ದೊಡ್ಡ ಸಮುದಾಯಗಳೇ ಇದಾವೆ.
ಸರ್, ಈ ಮೂಡ ವಿಚಾರ
ದಂಗೆ ಹೇಳ್ತದೆ. ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ದಂಗೆ ಹೇಳ್ತದೆ.
ಎರಡನೇ ದೇವರಾಜ ಅರಸು.
ನಿಮ್ಮ ನಿಲುವೇನು ಸರ್ ಇವಾಗ?
ಹುಷಾರ್.
ಸರ್, ಏನ್ ಈ ಮೂಡ ವಿಚಾರ ಇಟ್ಕೊಂಡು ಸಾಕಷ್ಟು ನಿಮ್ಮ ಹಿರಿಯ ನಾಯಕರು ತೇಜೋವಧೆ ನಡೀತಿರೋದು, ಅದರಲ್ಲೂ ಈಗ ಪ್ರತಾಪ್ ಸಿಂಹ ಅವರು ಮರಿಗೌಡರ ವಿರುದ್ಧ ಏನು ಬಕ್ರಾ ಅನ್ನೋ ಪದ ಬಳಕೆ ಮಾಡಿದ್ರೆ ಅದಕ್ಕೆ
ನಿಮ್ಮ ನಿಲುವೇನು ಸರ್?
ನೋಡಿ, ಪ್ರತಾಪ್ ಸಿಂಹ ಬಗ್ಗೆ ಮಾತಾಡೋದಕ್ಕಿಂತ ಸುಮ್ಮನಿರೋದೇ ವೇಸ್ಟ್ ಅನ್ಸ್ತದೆ. ಅದು ಈಗ ಆಲ್ರೆಡಿ ಬಿಜೆಪಿಯವರು ಕಸದ ಬುಟ್ಟಿಗೆ ಪ್ರತಾಪ್ ಸಿಂಹನ ಎಸ್ತಾಗಿದೆ. ಈಗ ಪ್ರತಾಪ್ ಸಿಂಹ ಕಸದ ಬುಟ್ಟಿಲಿ ಬಿದ್ದಿದ್ದಾರೆ. ಈಗ ಸಿದ್ದರಾಮಯ್ಯ ವಿರುದ್ಧ ಏನಾದ್ರು ಆರೋಪ ಮಾಡಿದ್ರೆ ಒಂದಿಷ್ಟು ಏನಾದ್ರು ಕೇಂದ್ರ ನಾಯಕರು ಮುನ್ನ ಮೆಚ್ಚಿಸ್ಕೊಂಡು ನಮ್ಗೆ ಏನಾದ್ರು ಅಧಿಕಾರ ತಗೋಬೋದಾ ಅಂತ. ಈ ಮರಿಗೌಡರು ಮೂಡ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು, ನಲವತ್ತು ವರ್ಷದ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಅವ್ರದೇ ಆದ ಸ್ಥಾನಮಾನಗಳಿದ್ದಾವೆ. ನಾವು ಒಬ್ಬರನ್ನ ತೇಜೋವಧೆ ಮಾಡ್ಬೇಕಾದ್ರೆ ಅಥವಾ ಟೀಕೆ ಮಾಡ್ಬೇಕಾದ್ರೆ ಪದ ಬಳಕೆ ಬಹಳ ಪ್ರಮುಖವಾಗಿರ್ತದೆ. ಒಬ್ಬ ಮೂಡ ಅಧ್ಯಕ್ಷರ ವಿರುದ್ಧ ಬಕ್ರಾ ಅಂತ ಪದ ಬಳಸೋದಿದೆಯಲ್ಲ, ಪ್ರತಾಪ್ ಸಿಂಹ ಅಂತ ಒಬ್ಬ ಮಾಜಿ ಸಂಸದರಿಗೆ ತಕ್ಕುದಾದುದಲ್ಲ. ನಾನು ಅದಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ಈಗ ಆಯ್ತಪ್ಪ, ನೀನು ಸಿದ್ದರಾಮಯ್ಯ ವಿರುದ್ಧ ಆರೋಪ ಮಾಡ್ತೀಯಲ್ಲ, ನಿನ್ನ ಆಸ್ತಿ ಪಾಸ್ತಿಗಳ ತನಿಖೆ ಮಾಡೋಣ. ನೀನು ಎಂ ಪಿ ಆಗೋಕ್ಕಿಂತ ಮುಂಚೆ ಏನ್ ಆಸ್ತಿ ನಿಮ್ಮ ಹತ್ರ ಇತ್ತು, ಎಂ ಪಿ ಆದ್ಮೇಲೆ ನಿಮ್ಮ ಹತ್ರ ಆಸ್ತಿಗಳು ಏನ್ ಬಂದಿದಾವೆ, ಬೆಂಗಳೂರಲ್ಲಿ ಎಲ್ಲಿ ಆಸ್ತಿ ಇದೆ, ಮೈಸೂರಲ್ಲಿ ಎಷ್ಟು ಆಸ್ತಿ ಇದೆ, ಎಷ್ಟು ಜಮೀನುಗಳಿದೆ, ಇದ್ರ ಬಗ್ಗೆ ಸರ್ಕಾರ ತನಿಖೆ ಮಾಡ್ಲಿ.
ಈಗ ಆಗ್ಲಿ, ಎಲ್ಲಾರ್ದು ಮಾಡ್ಲಿ,
ದಾಖಲೆ ಬೇಕಾದ್ರೆ ನಾವು ಕೊಡ್ತೀವಿ. ನೀವು ಮೂಡ ಸೈಟ್ ನೀವೇನೆಲ್ಲ ಸುಳ್ಳು ಹೇಳಿ ಪಡ್ಕೊಂಡಿದ್ದೀರಿ ಅಂತ ಗೊತ್ತಿದಲ್ಲ, ತಗೊಂಡು ನೀವೆಲ್ಲ ಅಕ್ರಮಗಳು ಮಾಡ್ಕೊಂಡು ಮರಿಗೌಡ್ರನ್ನ ನೀವು ಬಕ್ರ, ನೀವು ತಿಳಿಗೇಡಿ ನೀನು ಅಂತೇಳಿ ಪದ ಬಳಕೆ ಮಾಡೋದಿದೆಯಲ್ಲ.
ಎಲ್ಲಾರ್ದು ತನಿಖೆ ಮಾಡ್ಲಿ.
ಪ್ರತಾಪ್ ಸಿಂಹ ಒಬ್ಬ ಹೇಳೋದು ಸುಮ್ಮನೆ ಮಾತಾಡೋದು ನಮಗೂ ಬರುತ್ತೆ, ಟೀಕೆ ಮಾಡ್ಬೇಕು ಅಂದ್ರೆ.
ನೀವು ಖಾಸಗಿ ದೂರು ಯಾಕೆ ಕೊಡಲ್ಲ ಅಂತ
ಪ್ರತಾಪ್ ಸಿಂಹ ತಮ್ಮ ಗೊತ್ತು ನಿಮ್ಗೆ, ಮರ ಕಟ್ ಮಾಡಿ ಕಳ್ತನ ಮಾಡಿ ಸಿಕ್ಕಾಕೊಂಡಿದ್ದು, ಎಫ್ I R ಆಗಿದ್ದು, ಒಬ್ಬ ಭಯೋತ್ಪಾದಕರ ತನಕ್ಕೆ ಕುಮ್ಮಕ್ಕು ಕೊಟ್ಟಿದ್ದು ಪ್ರತಾಪ್ ಸಿಂಹ. ಈ ಪಾಸ್ ಪ್ರತಾಪ್ ಸಿಂಹ ಪಾಸ್ ತಗೊಂಡೋಗಿ ಸಂಸತ್ತಲ್ಲಿ ಸ್ಮೋಕ್ ಬಾಂಬ್ ಹಾಕಿದ್ದು. ಸೊ ಇಷ್ಟೆಲ್ಲ ಹಿನ್ನೆಲೆ ಇದೆ ಪ್ರತಾಪ್ ಸಿಂಹ ಅವ್ರಿಗೆ. ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ, ಮರಿಗೌಡ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಬಹಳ ಸೂಕ್ತವಾಗಿ ಮಾತಾಡ್ಬೇಕು. ಮರಿಗೌಡರು ಒಬ್ರು ಮೂಡ ಅಧ್ಯಕ್ಷರಿದ್ದಾರೆ, ಒಂದು ಒಂದು ಉನ್ನತ ಸ್ಥಾನ ಸ್ಥಾನಮಾನದಲ್ಲಿ ಇದ್ದಾರೆ. ಅಂತ ವ್ಯಕ್ತಿಗಳ ಬಗ್ಗೆ ಟೀಕೆ ಮಾಡ್ಬೇಕಾದ್ರೆ ನಾಲ್ಗೆನ ಬಿಗಿ ಹಿಡಿದು ಮಾಡ್ಬೇಕು. ಒಂದ್ ಸಮಾಜನ ಅವಹೇಳನ ಮಾಡೋ ರೀತಿಲಿ ಮಾತಾಡಬಾರ್ದು. ಈಗ ಬಕ್ರ ಅಂತ ಅಂದ್ರೆ ಏನಂದ್ರೆ ಕುರ್ಬಾಯಿ ಅಂತ ಇಂಡೈರೆಕ್ಟ್ ಆಗಿ ಹೇಳ್ದಂಗೆ ಆಯ್ತು, ಕುರಿ ಅಂತ ಹೇಳ್ದಂಗೆ ಬಕ್ರ ಅಂತ ಅಂದ್ರೆ. ಹದಿನಾಲ್ಕು ದೇಶದ ಇತಿಹಾಸದಲ್ಲಿ ಸಿದ್ದರಾಮಯ್ಯನವರು ಹದಿನಾಲ್ಕು ಬಜೆಟ್ ಮಂಡಿಸಿದ್ರೆ, ಹದಿನೈದು ಬಜೆಟ್ ದಾಖಲೆ ಅದು ಯಾರು ಮಾಡಿಲ್ಲ ಫೈನಾನ್ಸ್ ಮಂತ್ರಿಯಾಗಿ ಇಡೀ ದೇಶದಲ್ಲಿ. ಸೊ ಅಂತ ಹಿನ್ನೆಲೆ ಇದೆ ಆ ಸಮಾಜಕ್ಕೆ. ಹಂಗ ಅಂತವ್ರನ್ನ ಟೀಕೆ ಮಾಡೋದು ಸಮಂಜಸ ಅಲ್ಲ.
ನಿಮ್ಮ ಹತ್ರ ದಾಖಲೆ ಇದೆ ದಾಖಲೆ ಇದೆ ಅಂತ ಹೇಳ್ತೀರಿ ನೀವು. ಖಾಸಗಿ ದೂರನ್ನ ಯಾಕೆ ಕೊಡ್ತಲ್ಲ ನೀವೆಲ್ಲ? ನೀವು
ದೂರೆಲ್ಲ ಕೊಟ್ಟಿದ್ದೀನಿ ನಾನು ಆಗ್ಲೇ, ಕಾಪಿ ಎಲ್ಲ ಪ್ರೆಸ್ ಕ್ಲಬ್ ಅಲ್ಲಿ ಪ್ರೆಸ್ ಕ್ಲಬ್ ಅಲ್ಲಿ ರೀಸ್ ಮಾಡಿದ್ನಲ್ಲ ನಾನು.
ಸಮಯ ಬಂದಾಗ ಕೊಡ್ತೀವಿ ಎಲ್ಲ ನಾವು.
ಇಪ್ಪ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೆರಡರಲ್ಲಿ ದೂರು ಕೊಟ್ಟಿರುವಂತದ್ದು ಆ ಡಿ ಬಿ ನಟೇಶ್ ಮೇಲೆ ಕೈಲಿ, ಅಲ್ಲಿ ಮೂಡ ಸದಸ್ಯರುಗಳ ಕೈಲಿ, ಮುಖ್ಯಮಂತ್ರಿಗಳ
ರೀಜನಲ್ ಆಫೀಸಲ್ಲಿ ಕೊಟ್ಟಿದ್ದಾರೆ,
ಮೇಕಪ್ ಮಾಡ್ಕೊಳ್ಳೋದು ಲೇಟ್ ಆಗೋಯ್ತು.
ವಿರುದ್ಧ ಎಲ್ಲ ದಾಖಲೆ ಇದೆ.
ಅದು
ನನ್ಗೆ ಹಿಂಬರ ಕೊಟ್ಟಿದ್ದಾರೆ, ಏನು ಕ್ರಮ
ದೂರ ಬಗ್ಗೆ ಏನೋ ಕ್ರಮ ತಗೊಂಡಿಲ್ಲ
ಏನು ಕ್ರಮ ತಗೊಂಡಿಲ್ಲ.
ತಗೊಂಡಿಲ್ಲ.
ಆಗ
ಈಗ ಬಂದ್ಬಿಟ್ಟು ಸಿದ್ದರಾಮಯ್ಯ ಅವ್ರ ವಿರುದ್ಧ ನೀವು ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಅಂದ್ರೆ ಯಾಕೆ ರಾಜೀನಾಮೆ ಕೊಡ್ಬೇಕು?
ಒಂದು ಹುಡುಗ ಅಂತ ಹುಡುಗ
ಅಪ್ಪನ್ನ ಜೈಲ್ ಕಳ್ಸಿದೆ ನೀನು ಲಂಚ ತಗೊಂಡು ಚಕ್ಕೆಲಿ. ಇತಿಹಾಸದಲ್ಲಿ ಏನಾದ್ರು ಭಾರತದ ಇತಿಹಾಸದಲ್ಲಿ ಒಬ್ಬ ಮುಖ್ಯಮಂತ್ರಿ ಜೈಲ್ಗೆ ಹೋಗಿದ್ರೆ ಲಂಚ ತಗೊಂಡಿ ಅಂದ್ರೆ ಪ್ರಥಮ ಬಾರಿಗೆ ಅದು ಮುಖ್ಯಮಂತ್ರಿ ಯಡಿಯೂರಪ್ಪನವ್ರು ಮಾತ್ರ. ಅದು ಕಾರಣ ಯಾರು? ಯಡಿಯೂರಪ್ಪ ಮಗ ವಿಜಯೇಂದ್ರ ಚಕ್ಕೆಲ್ಲಿ ಲಂಚ ತಗೊಂಡು.
ಅಲ್ಲ, ಈಗ ಯಡಿಯೂರಪ್ಪನ ಸರ್, ಈಗ ಯಡಿಯೂರಪ್ಪಂದು ಫೋಟೋ ಇಟ್ಕೊಂಡಿದ್ರಿ ನೀವು ಜೈಲಲ್ಲಿ ಇರೋದು, ನಿಮ್ದು
ನೀನ್ಗೆ ಯಾವ ನೈತಿಕತೆ ಇದಪ್ಪ ಭ್ರಷ್ಟಾಚಾರದ ಬಗ್ಗೆ ಮಾತಾಡಕ್ಕೆ? ಉದ್ದೇಶ ಅಷ್ಟೇ. ಯಡಿಯೂರಪ್ಪ ಮತ್ತೆ ಜೈಲಿಗೆ ಕಳ್ಸಿದ್ರು ಮಗ, ಅದು ಲಂಚ ತಗೊಂಡಿದ್ದೆ ಕಣಪ್ಪ ನೀನು ಇಂಥ ಒಂದು ನೀನು
ಅಂತ ತಿಳಿಸೋದಕ್ಕೆ.
ಮಗ ಜೈಲಿಗೆ ಕಳ್ಸಿದ್ದು ಅಂತ ಸಂದೇಶ.
ಇಂಥ ನೀನು ನೀನ್ ಸಿದ್ದರಾಮಯ್ಯ ಬಗ್ಗೆ ಭ್ರಷ್ಟಾಚಾರದ ಬಗ್ಗೆ ರಾಜೀನಾಮೆ ಕೇಳೋದು ನಿನ್ಗೆ ಯಾವ ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದು ನಿನ್ಗೆ ಯಾವ ನೈತಿಕತೆ ಇದೆ ಅಂತ ಪ್ರಶ್ನೆ ಮಾಡ್ಲಿಕ್ಕೆ ಅದು.
ಇನ್ನೊಬ್ಬರ ಬಗ್ಗೆ ಕೇಳೋದಷ್ಟು ಯಾವ ನೈತಿಕತೆ ಇದೆ?
ಇಲ್ಲ, ಅಲ್ಲೇನೋ ಬರ್ದಿಲ್ಲ.
ಭ್ರಷ್ಟಾಚಾರದ ಪಿತಾಮಹ ವಿಜಯೇಂದ್ರನಿಗೆ, ಭ್ರಷ್ಟಾಚಾರದ ಪಿತಾಮಹನನ್ನೇ ಜೈಲಿಗೆ ಕಳಿಸಿದ ವಿಜಯೇಂದ್ರನಿಗೆ, ಅಪ್ಪನನ್ನೇ.
ವರ್ಧನ್ ಮಾತಾಡ್ತಿರೋದು. ಸಿದ್ದರಾಮಯ್ಯ ಸಾಹೇಬರು ನಲವತ್ತು ವರ್ಷದಿಂದ ಪಾಲಿಟಿಕ್ಸ್ ಮಾಡ್ತಾರೆ, ಒಂದು ಬ್ಲ್ಯಾಕ್ ಚುಕ್ಕಿ ಇಲ್ಲ ಅಂತ ಲೀಡ್ರಿಗೆ, ಅಂತ ಸಿ ಎಂಗೆ ವಿಜೇಂದ್ರ ಅವರು ಈ ಥರ ತಪ್ಪು ಆರೋಪ ಆಗ್ತಿರೋದು. ಅವರು ಹೇಳ್ತಾ ಇದಾರೆ ಇಪ್ಪತ್ತೊಂಬತ್ತನೇ ತಾರೀಕು ಡಾಕ್ಯುಮೆಂಟ್ ಜೊತೆ ಬರ್ತೀವಿ, ಅವರು ದಮ್ಮು ತಾಕತ್ತಿದ್ರೆ ಬರ್ಬೇಕಲ್ಲಿಗೆ ಅಂತ ನಾವು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ ಸರ್. ನಮಸ್ಕಾರ.
ಅಧಿವೇಶನದಲ್ಲಿ ನಡೆದಂತ ವಿಚಾರದಲ್ಲಿ ಏನ್ ಸಿದ್ದರಾಮಯ್ಯ ವಿರುದ್ಧ ಹುಡುಕ್ತಾ ಇದ್ದಾರೆ, ಅದೇ ವಿಚಾರವಾಗಿ ಕಳೆದ ಇಪ್ಪತ್ ನಾಳೆ ಬರೋಂತ ಸೋಮವಾರ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಒಂಬ ಹತ್ತು ಗಂಟೆಗೆ ನಾವು ಗಾಂಧಿ ವೃತ್ತದಲ್ಲಿ ಧರಣಿ ಕುಂತಿರ್ತೀವಿ. ಧರಣಿ ಅಂದ್ರೆ ಅವರು ಭ್ರಷ್ಟಾಚಾರ ಮಾಡಿರುವಂತ ದಾಖಲಾತಿಗಳನ್ನ ತಗೊಂಡ್ ಬಂದ್ರೆ ಅಲ್ಲಿ ಏನು ಭ್ರಷ್ಟಾಚಾರ ನಡೆದಿದೆ ಅನ್ನೋದನ್ನ ಅದ್ರ ವಿಚಾರವಾಗಿ ಚರ್ಚೆ ಮಾಡಕ್ ನಾವು ಆಲ್ರೆಡಿ ಸಿದ್ಧ ಇದ್ದೇವೆ. ಶಿವಮೊಗ್ಗದಲ್ಲಿ ನೀವೇನ್ ಮಾಡಿದ್ದೀರಾ ಅನ್ನೋದಕ್ಕೆ ನಮ್ಮ ಹತ್ರ ದಾಖಲಾತಿ ಇದೆ. ಬನ್ನಿ ವಿಜೇಂದ್ರ ಅವರೇ, ಬಿ ಎಸ್ ವಿಜ ಬಿ ಎಸ್ ವಿಜೇಂದ್ರ ಅವರಿಗೆ ಇದೊಂದು ಆಹ್ವಾನ ಕೊಡ್ತಾ ಇದ್ದೀವಿ ಹಿಂದುಳಿದ ಪರವಾಗಿ.
ನಿಮ್ಗೆ ಯಾವ ನೈತಿಕತೆ ಇದೆ ರೀ? ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಯಾವ ನೈತಿಕತೆ ಇದೆ? ನಿಮ್ ತಂದೆನೇ ಚೆಕ್ ರೂಪದಲ್ಲಿ ಲಂಚ ಪಡೆದು ಜೈಲಿಗೆ ಕಳಿಸಂತವ್ರು ನೀವು. ಇವತ್ತು ಸಿದ್ದರಾಮಯ್ಯನವರು ವಿರುದ್ಧವಾಗಿ ಏನೇನೋ ಭ್ರಷ್ಟಾಚಾರ ಮಾಡ್ತಾ ಇದ್ದೀರಾ ನೀವು. ನರೇಂದ್ರ ಮೋದಿ ಅವ್ರನ್ನ ಮೆಚ್ಚಿಸ್ಕೊಳ್ಳೋಕೆ, ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಉಳ್ಕೊಳ್ಳೋದಕ್ಕೋಸ್ಕರ ಒಂದು ಹುನ್ನಾರ ಮಾಡ್ತಾ ಇದ್ದೀರಾ ಹೊರತು ಯಾವುದೇ ರೀತಿ ಒಳ್ಳೆ ಕೆಲಸ ಮಾಡ್ತಾ ಇಲ್ಲ.
ಬನ್ನಿ ನಾ ಸರ್.
ನಿಮ್ಮ ನಿಮ್ಮ ನೀವು ಮಾಡಿರೋ ಭ್ರಷ್ಟಾಚಾರಗಳನ್ನ ಎತ್ತಿಡಿತಾ ಇದ್ದಾರೆ ಜನ.
ಯಾಕೆ ಗಣೇಶ ಲೇಟಾಗಿ ಬಂದೆ?
ಜೈಲ್ಗೆ ಹೋಗೋದಂತೂ ಸದ್ಯ ತಾವು ಸದ್ಯದಲ್ಲೇ ಹೋಗ್ತೀರಿ. ದಯಮಾಡಿ ಇದನ್ನೆಲ್ಲ ನಿಲ್ಲಿಸಿ.
ಹಿಂದೆಲ್ಲ ಯಾರು ಕಾಯಲ್ಲ ಇಲ್ಲಿ.
ಸುಭದ್ರವಾಗಿ ನಡೀತಾ ಇರುವಂತ ಸರ್ಕಾರಕ್ಕೆ ತಾವು ಸಹಕಾರ ಕೊಡ್ಬೇಕು. ಲಂಚನ ಚೆಕ್ ರೂಪದಲ್ಲಿ ತಗೊಂಡಿದ್ದೀರಾ ನೀವು, ಪುನಃ ಜೈಲ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಇದೇ ರೀತಿ ನಡ್ಕೊಂಡೋಗಿ.
Nandini, Bharat news T V, Mysore.